Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ ಎಂಟನೇ ತರಗತಿಯ ಗಣಿತ ಭಾಗ ಒಂದರಿಂದ ಮೂರನೇ ಒಂದು ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಒಂದು ಅಧ್ಯಾಯವನ್ನ ತಿಳಿದುಕೊಳ್ತಾ ಇದೀವಿ. ಈಗಾಗಲೇ ಈ ಅಧ್ಯಾಯದ ಪರಿಚಯ ವಿಡಿಯೋ ನಮ್ಮ ಚಾನೆಲ್ ನಲ್ಲಿದೆ. ತಾವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ಅದಲ್ಲದೆ ನಮ್ಮ ಚಾನೆಲ್ ನಲ್ಲಿ ನಿಮ್ಮ ಏಳ್ತ್ಗೆ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ವಿಡಿಯೋಗಳಿವೆ, ಅವುಗಳೆಲ್ಲ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ಇದೇ ರೀತಿ ಬಹಳಷ್ಟು ವಿಡಿಯೋಗಳನ್ನು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಬನ್ನಿ ಇವತ್ತು ಈ ಅಧ್ಯಾಯದ ಮುಂದುವರಿದ ಭಾಗವನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿ ತಾವು ತಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಅಭ್ಯಾಸ ಮೂರು ಪಾಯಿಂಟ್ ಒಂದು. ಸೊ ನಾವು ಇವತ್ತು ಇದನ್ನ ಸಾಲ್ವ್ ಮಾಡ್ಕೊಳ್ತಾ ಇದ್ದೀವಿ. ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಒಟ್ಟು ಹನ್ನೆರಡು ಸಮಸ್ಯೆಗಳಿವೆ. ನಾವು ಹಿಂದಿನ ವಿಡಿಯೋದಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ, ಸೊ ಚರಾಕ್ಷರವುಳ್ಳ ಒಂದು ಚರಾಕ್ಷರ ಪ್ಲಸ್ ರೇಖಾತ್ಮಕ ಇದರ ಅರ್ಥ ಪ್ಲಸ್ ಸಮೀಕರಣ ಇದರ ಅರ್ಥ, ಸೊ ಮೂರು ಭಾಗಗಳನ್ನ ಯಾವ ರೀತಿ ಇರುತ್ತೆ ಅನ್ನೋದನ್ನ ಡಿಫ್ರೆಂಟ್ ಆಗಿ ನಾವು ಹಿಂದಿನ ವಿಡಿಯೋದಲ್ಲಿ ಬಹಳ ಡಿಟೇಲ್ ಆಗಿ ತಿಳಿದುಕೊಂಡಿದ್ದೀವಿ, ಹೌದಲ್ಲ? ಸೊ ನಾವು ಇವತ್ತು ಅದನ್ನ ಒಂದ್ ಬಾರಿ ರಿವಿಷನ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅಭ್ಯಾಸ ಮೂರು ಪಾಯಿಂಟ್ ಒಂದಕ್ಕೆ ನಾವು ಸಾಗೋಣ ಬನ್ನಿ. ಓಕೆ, ಸೊ ತಾವಿಲ್ಲಿ ನೋಡ್ಬೋದು ವಿದ್ಯಾರ್ಥಿ, ಮೊದಲಿಗೆ ಸಮೀಕರಣ ಎಂದ ಏನು? ಸಮೀಕರಣವು ಒಂದು ಚರಾಕ್ಷರದ ಮೇಲಿನ ನಿಬಂಧನೆಯಾಗಿದೆ. ನಾವೀಗಾಗಲೇ ಇದನ್ನ ಡೀಟೇಲ್ ಆಗಿ ತಿಳಿದುಕೊಂಡಿದ್ದೀವಿ. ನೆಕ್ಸ್ಟ್ ಒಂದು ಸಮೀಕರಣದಲ್ಲಿ ಯಾವಾಗಲೂ ಈಕ್ವಲ್ ಚಿಹ್ನೆ ಇದ್ದೇ ಇರುತ್ತೆ. ಇದರ ಅರ್ಥ ಫಾರ್ ಎಕ್ಸಾಂಪಲ್ ಎರಡು ಎಕ್ಸ್ ಪ್ಲಸ್ ಮೂರು ಈಕ್ವಲ್ ಟು, ಸೊ ಈ ರೀತಿ ಸಮಚಿಹ್ನೆ ಇರಲೇಬೇಕು ಅಂದಾಗ ಮಾತ್ರ ಅದೊಂದು ಸಮೀಕರಣ. ನೆಕ್ಸ್ಟ್ ಸೊನ್ನೆ ಇರ್ಬೋದು, ಬೇರೆ ಯಾವುದೇ ಸಂಖ್ಯೆ ಇರ್ಬೋದು, ನಾವು ಎಂಟು ಅಂತ ತೆಗೆದುಕೊಳ್ಳೋಣ. ಸೊ ಇದು ಒಂದು ಸಮೀಕರಣ. ತಾವೇನಾದ್ರೂ ಜಸ್ಟ್ ಎರಡು ಎಕ್ಸ್ ಪ್ಲಸ್ ಮೂರು ಅಂತ ಬರ್ದ್ಬಿಟ್ರೆ ಇದು ಬೀಜೋಕ್ತಿ, ಇದು ಸಮೀಕರಣ ಅಲ್ಲ. ಸೊ ಮತ್ತೆ ನೀವು ಮೈನಸ್ ಎಂಟು ಅಂತ ಬರ್ದ್ಬಿಟ್ರೆ ಇದು ಸಹ ಒಂದು ಬೀಜೋಕ್ತಿ, ಆದ್ರೆ ಸಮೀಕರಣ ಅಲ್ಲ. ಸೊ ಸಮೀಕರಣ ಆಗ್ಬೇಕಾದ್ರೆ ಈಕ್ವಲ್ ಚಿಹ್ನೆ ಇರಲೇಬೇಕು. ಓಕೆ, ನೆಕ್ಸ್ಟ್ ಒಂದು ಪಾಯಿಂಟ್ ಬಂದ್ಬಿಟ್ಟು ಸಮಚಿಹ್ನೆ ಎಡಭಾಗದಲ್ಲಿ ಎಲ್ ಎಚ್ ಎಸ್ ಇರುತ್ತೆ. ಇದು ನೋಡಿ, ಇದು L H S, left hand side. So ತಾವೇನು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಇದು ಒಂದು ಭಾಗ ಅಂದ್ರೆ ಎರಡು ಎಕ್ಸ್ ಪ್ಲಸ್ ಮೂರು, ಇದು ನಿಮ್ಮ ಲೆಫ್ಟ್ ಹ್ಯಾಂಡ್ ಸೈಡ್ ನಲ್ಲಿದೆ, ಹೌದಲ್ಲ? ನಿಮ್ಮ ಕೈಲಿ ಮೊಬೈಲ್ ಇರ್ಬೋದು, ಸೊ ಅದಕ್ಕೆ ಹೊಂದಿಸಿ ನೋಡ್ಕೊಂಡ್ಬಿಡಿ. ಇದು ಒಂದು ನಿಮ್ಮ ಲೆಫ್ಟ್ ಸೈಡ್ ನಲ್ಲಿದೆ, ನಿಮ್ಮ ಲೆಫ್ಟ್ ಕೈನ ಸೈಡ್ ನಲ್ಲಿದೆ, ಅದಕ್ಕಾಗಿ ಇದು ಲೆಫ್ಟ್ ಹ್ಯಾಂಡ್ ಸೈಡ್ ನ ಭಾಗ. ಸೊ ಅದಕ್ಕಾಗಿ ನಾವು ಇದನ್ನ ಎಲ್ ಎಚ್ ಎಸ್ ಅಂತ ಕರಿತೀವಿ. ಅದೇ ರೀತಿ ಎಂಟನ್ನ ನೋಡಿ, ಇದು ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಇದೆ, ಸೊ ಇದು ನಿಮ್ಮ ಬಲ ಭಾಗದಲ್ಲಿದೆ, ಸೊ ಬಲಗೈ ಭಾಗದಲ್ಲಿದೆ, ಅದಕ್ಕಾಗಿ ಇದನ್ನ ನಾವು ಆರ್ ಎಚ್ ಎಸ್ ಅಂತ ಕರಿತೀವಿ. So this is L H S and this is R H S ಐತಲ್ಲ. ಸೊ ಇದೊಂದು ಸಮೀಕರಣದಲ್ಲಿರುವಂತಹ ಕೆಲವೊಂದು ಭಾಗಗಳು. ಒಂದು ಈಕ್ವಲ್ ಚಿಹ್ನೆ ಇರಬೇಕು. ಸೊ ಈಕ್ವಲ್ ಚಿಹ್ನೆ ಎಡಭಾಗದಲ್ಲಿರುವುದನ್ನ ಎಲ್ ಎಚ್ ಎಸ್ ಅಂತ ಕರಿತೀವಿ, ಈಕ್ವಲ್ ಚಿಹ್ನೆ ಬಲಭಾಗದಲ್ಲಿರುವುದನ್ನ ಆರ್ ಎಚ್ ಎಸ್ ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಅಂತ ಕರಿತೀವಿ. ಸೊ ಇದು ಇಷ್ಟ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀವಿ. ಓಕೆ, ಇವತ್ತು ಅಭ್ಯಾಸ ಮೂರು ಪಾಯಿಂಟ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ.
ಸೊ ವಿದ್ಯಾರ್ಥಿಗಳೇ, ಅಭ್ಯಾಸ ಮೂರು ಪಾಯಿಂಟ್ ಒಂದು ಇದರಲ್ಲಿ ಕೆಳಗಿನ ಸಮೀಕರಣಗಳ ಬಿಡಿಸಿರಿ ಅಂತ ಇಲ್ಲಿ ನೀಡಲಾಗಿದೆ. ಸೊ ಒಂದೊಂದೇ ಸಮಸ್ಯೆ ನಾವು ಇಲ್ಲಿ ಬಿಡಿಸ್ಕೊಳ್ತಾ ಹೋಗೋಣ. ಮೊದಲನೇ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಸೆವೆನ್. ಇಲ್ಲಿ ವಿದ್ಯಾರ್ಥಿಗಳು ಸಮೀಕರಣಗಳನ್ನು ಬಿಡಿಸಿ, ಇದರ ಅರ್ಥ ಏನು? ಈ x minus two equal to seven ಅನ್ನ ನಾವು ಈ ಅಕ್ಷರಗಳು ಬಹಳಷ್ಟು ಸಮೀಪವಾಗಿವೆ. ಸೊ ಎಕ್ಸ್ ಇಲ್ಲಿ, ಮೈನಸ್ ಇಲ್ಲಿ, ಎರಡು ಇಲ್ಲಿ ಹಾಗೂ ಏಳು ಇಲ್ಲಿ. ಸೊ ಈ ರೀತಿ ಬಿಡಿ ಬಿಡಿಯಾಗಿ ಇದನ್ನ ಬರಿಬೇಕು. ಈ ಅರ್ಥ ಅಲ್ಲ, ಸಮೀಕರಣವನ್ನ ಬಿಡಿಸಿರಿ ಇದರ ಅರ್ಥ ಆ ಒಂದು ಸಮೀಕರಣದಲ್ಲಿರುವಂತಹ ಎಕ್ಸ್ ಆಗಿರ್ಬೋದು, ವೈ ಆಗಿರ್ಬೋದು, ಝೆಡ್ ಆಗಿರ್ಬೋದು, ಯಾವುದೇ ಒಂದು ಚರಾಕ್ಷರ, ಯಾವುದೇ ಒಂದು ಅಕ್ಷರ ನೀಡಿರ್ತಾರಲ್ಲ, ಆ ಅಕ್ಷರದ ಬೆಲೆಯನ್ನ ಕಂಡು ಹಿಡಿಯಿರಿ ಅಂತ ಇದರ ಅರ್ಥ. ಸೊ ಸಮೀಕರಣ ಬಿಡಿಸಿ ಅಂದರೆ ಅದರಲ್ಲಿರುವಂತಹ ಚರಾಕ್ಷರದ ಬೆಲೆಯನ್ನ ಕಂಡು ಹಿಡಿದುಕೊಳ್ಳುವುದು. ಇದೆಲ್ಲ ಸಮೀಕರಣ ಬಿಡಿಸಿದಂದ್ರೆ ಸೊ ಒಂದೊಂದೇ ಸಮೀಕರಣ ಈಗ ಬಿಡಿಸ್ಕೊಳ್ಳೋಣ ನೋಡಿ. ಸೊ ಮೊದಲನೇ ಒಂದು ಕ್ವಶನ್ ಬಂದ್ಬಿಟ್ಟು x minus two equal to seven. Okay, solution ಮೊದಲಿಗೆ ಕೊಟ್ಟಂತ ಒಂದು ಸಮೀಕರಣ ಬರ್ಕೊಂಡ್ಬಿಡಿ. X minus two is equal to seven. ಇಲ್ಲಿ ನಾವು ಎಕ್ಸ್ ಅನ್ನ ಕಂಡು ಹಿಡಿಯಬೇಕು. ಸೊ ತಾಯಿ ಒಂದು ಒಂದು ಟಾರ್ಗೆಟ್ ಅನ್ನ ಇಟ್ಕೊಳ್ಳಿ. ಅದೇನಪ್ಪಾ ಅಂತಂದ್ರೆ ಎಕ್ಸ್ ನ ಜೊತೆಗಿರುವಂತ ಎಲ್ಲಾ ಸಂಖ್ಯೆಗಳನ್ನ ಸಮಚಿಹ್ನೆಯ ಇನ್ನೊಂದು ಬದಿಯಲ್ಲಿ ನಾವು ಅವುಗಳನ್ನ ಟ್ರಾನ್ಸ್ಫರ್ ಮಾಡಬೇಕು. ಇದರ ಅರ್ಥ ಎಕ್ಸ್ ಅನ್ನ ಒಂಟಿಯಾಗಿ ಮಾಡಬೇಕು. ಅಂದಾಗ ಮಾತ್ರ ನಮಗೆ ಆ ಎಕ್ಸ್ ನ ಬೆಲೆಯು ದೊರೆಯುವುದು. ಓಕೆ, ಸೊ ಎಕ್ಸ್ ನ ಜೊತೆಯಲ್ಲಿ ಮೈನಸ್ ಎರಡು ಒಂದ್ ರೀತಿ ಫ್ರೆಂಡ್ ಆಗಿದೆ. ಸೊ ನಾನ್ ಮಾಡೋಣ, ಈ ಮೈನಸ್ ಎರಡನ್ನ ಈ ಸಮಚಿಹ್ನೆಯ ಬಲಬದಿಗೆ ಕಳುಹಿಸಬೇಕು. ಆದ್ರೆ ಮೈನಸ್ ಎರಡು ಸಮಚಿಹ್ನೆಯ ಬಲಬದಿಗೆ ಹೋದಾಗ ಸುಮ್ನೆ ಹೋಗೋದಿಲ್ಲ. ಒಂದ್ ಮಾತು ನೆನಪಿಟ್ಕೊಳ್ಳಿ, ಇದು ಸುಮ್ನೆ ಹೋಗೋದಿಲ್ಲ. ಏನಪ್ಪಾ ಅಂತಂದ್ರೆ ಅದರ ಒಂದು ಚಿಹ್ನೆಯು ಚೇಂಜ್ ಆಗುತ್ತೆ. ಇದನ್ನ ತಾವು ತಿಳ್ಕೊಬೇಕು. ಸೊ ಇದರ ಅರ್ಥ ಏನಾಗ್ತದಪ್ಪ ಅಂತಂದ್ರೆ ಈ ಎಕ್ಸ್ ಅನ್ನ ಅಲ್ಲೇ ಬರೀರಿ, ಈಕ್ವಲ್ ಅನ್ನ ಹಾಗೆ ಬರೀರಿ, ಏಳನ್ನು ಸಹ ಹಾಗೆ ಬರೀರಿ. ಮೈನಸ್ ಎರಡು ಆ ಬದಿಗೆ ಹೋದಾಗ ಅದರ ಚಿಹ್ನೆ ಮೈನಸ್ ಇಂದ ಪ್ಲಸ್ ಆಗುತ್ತೆ. ಇದೇನಾದ್ರೂ ಪ್ಲಸ್ ಇದ್ರೆ ಆ ಬದಿಗೆ ಹೋದಾಗ ಅದು ಮೈನಸ್ ಆಗುತ್ತೆ. ಆದ್ರೆ ಈಗ ಮೈನಸ್ ಇದೆ, ಸೊ ಆ ಬದಿಗೆ ಹೋದಾಗ ಡೆಫಿನೆಟ್ಲಿ ಇದು ಪ್ಲಸ್ ಆಗುತ್ತೆ. ಸೊ ಎಕ್ಸ್ ಈಕ್ವಲ್ ಟು ಇದು ಸೆವೆನ್ ಪ್ಲಸ್ ಟು, ಆದ್ದರಿಂದ x equal to seven plus two ಎಷ್ಟು? ಒಂಬತ್ತು. ನೋಡಿ, ಎಕ್ಸ್ ಈಕ್ವಲ್ ಟು ಒಂಬತ್ತು ಬಂದ್ಬಿಡ್ತು. ಇದರ ಅರ್ಥ ನಾವು ಎಕ್ಸ್ ನ ಬೆಲೆಯನ್ನ ಕಂಡು ಹಿಡಿದ್ಬಿಟ್ವಿ. ತಿಳಿತಲ್ಲ? ಇದೇ ಒಂದು ಸಮೀಕರಣ ಬಿಡಿಸಿರಿ ಎಂದರ್ಥ. ಓಕೆ ವಿದ್ಯಾರ್ಥಿಗಳೇ, ಇದು ನಿಮಗೆ ನೆಕ್ಸ್ಟ್ ಒಂದು ಸಮಸ್ಯೆಗಳು ಈಸಿ ಆಗ್ಬೋದು, ಸ್ವಲ್ಪ ಗಮನವಿಟ್ಟು ನೋಡಿ. ಓಕೆ, ಎರಡನೇ ಒಂದು ಸಮಸ್ಯೆ y plus three equal to ten. Solution ಮೊದಲಿಗೆ ಕೊಟ್ಟಂತ ಒಂದು ಸಮೀಕರಣ ಬರ್ಕೊಳ್ಳಿ. Y plus three is equal to ten. ಈಗ ನಾವು y ಅನ್ನ ಒಂಟಿಯಾಗಿ ಮಾಡಬೇಕು. ಅಂದ್ರೆ ಇದನ್ನು ಒಂದೇ ಅಕ್ಷರನ ನಾವು ಇಲ್ಲಿ ಉಳಿಸಿಕೊಳ್ಳಬೇಕು. ಸೊ ನಾವೇನ್ ಮಾಡಬೇಕು? ಪ್ಲಸ್ ಮೂರನ್ನ ಈಕ್ವಲ್ ಚಿಹ್ನೆಯ ಆ ಬದಿಗೆ ಕಳುಹಿಸಿ. ಆದ್ರೆ ರೂಲ್ಸ್ ಏನು? ಕಳುಹಿಸಬೇಕಾದ್ರೆ ಅದರ ಒಂದು ಚಿಹ್ನೆ ಚೇಂಜ್ ಆಗಬೇಕು. ಓಕೆ, ಸೊ ಪ್ಲಸ್ ಮೂರು ಆ ಬದಿಗೆ ಹೋದಾಗ ಇಲ್ಲಿ ಉಳಿಯುವುದು ಕೇವಲ y. So y equal to ಹತ್ತನ್ನ ಹಾಗೆ ಬರ್ಕೊಳ್ಳಿ. ಪ್ಲಸ್ ಮೂರು ಆ ಬದಿಗೆ ಹೋದರೆ ಅದರ ಚಿಹ್ನೆ ಬದಲಾಗಿ ಅದು ಮೈನಸ್ ಮೂರು ಆಯಿತು. ಆದ್ದರಿಂದ y equal to ಹತ್ತರಲ್ಲಿ ಮೂರನ್ನು ಮೈನಸ್ ಮಾಡಿದರೆ ಏಳು. ಸೊ ನೋಡಿ, y equal to ಏಳು ಆಯಿತು. ಸೊ ಇದರ ಅರ್ಥ ಇದು y ನ ಬೆಲೆ. ಈ ವಿದ್ಯಾರ್ಥಿಗಳೇ, ಇದು x ನ ಬೆಲೆ ಒಂಬತ್ತು, ಇದು y ನ ಬೆಲೆ ಒಂಬತ್ತು. ಸೊ ಈಗ ನಾವು ಎರಡು ಸಮಸ್ಯೆಗಳನ್ನ ಬಿಡಿಸ್ಕೊಂಡಿದ್ದೀವಿ. ಇನ್ನು ಮುಂದಿನ ಸಮಸ್ಯೆಗಳನ್ನು ಬಿಡಿಸ್ಕೊಳ್ಳೋಣ ಬನ್ನಿ. ಸೊ ಈಗ ವಿದ್ಯಾರ್ಥಿಗಳ ಮೂರನೇ ಒಂದು ಸಮಸ್ಯೆ six equal to z plus two. Okay, solution ಮೊದಲಿಗೆ ಕೊಟ್ಟಂತ ಒಂದು ಸಮೀಕರಣ ಬರ್ಕೊಂಡ್ಬಿಡಿ. ಆರು equal to z plus two. Okay, ತಾವು ಇಂಥ ಸಮಸ್ಯೆಗಳನ್ನ ಮೊದಲನೇ ಬಾರಿ ಬಿಡಿಸ್ಕೊಳ್ತಾ ಇದ್ದೀರಾ, ಸೊ ಸ್ವಲ್ಪ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ. ಏನಪ್ಪಾ ಅಂತಂದ್ರೆ ಇಲ್ಲಿಯವರೆಗೆ ಅಂದ್ರೆ ಹಿಂದಿನ ಎರಡು ಸಮಸ್ಯೆಗಳಲ್ಲಿ z ಅಥವಾ x ಅಥವಾ y ಅವು ಈಕ್ವಲ್ ಚಿಹ್ನೆಯ ಎಡಬದಿಗೆ ಇದ್ದವು. ಈಗ z ಬಲಬದಿಗೆ ಬಂದ್ಬಿಟ್ಟಿದೆ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು ಅಂತ ತಾವು ಇಲ್ಲಿ ಯೋಚಿಸ್ತಾ ಇರ್ಬೋದು. ಏನಿಲ್ಲ ವಿದ್ಯಾರ್ಥಿ, ಸಿಂಪಲ್ ರೂಲ್ಸ್ ಅನ್ನೇ ಅಪ್ಲೈ ಮಾಡಿ. ಅದೇನಪ್ಪಾ ಅಂತಂದ್ರೆ ತಾವು z ನ ಜೊತೆಗಿರುವಂತ ಪ್ಲಸ್ ಎರಡನ್ನ ಆ ಬದಿಗೆ ಕಳುಹಿಸಬಹುದು. ಸೊ ಆರನ್ನ ಅಲ್ಲಿ ಬರ್ದ್ಬಿಡಿ, ಆರು ಯಥಾ ಪ್ರಕಾರ ಪ್ಲಸ್ ಎರಡು ಈಕ್ವಲ್ ಚಿಹ್ನೆಯ ಆ ಬದಿಗೆ ಹೋದಾಗ ಅದು ಮೈನಸ್ ಎರಡು ಆಗುವುದು. ಸೊ ಉಳಿದಿರುವಂತ ಅಕ್ಷರ ಅದು ಜಸ್ಟ್ z. Next ಆರಲ್ಲಿ ಎರಡನ್ನ ಮೈನಸ್ ಮಾಡಿದರೆ ನಾಲ್ಕು. ಸೊ z ಇದರ ಅರ್ಥ ಏನು? Z equal to ನಾಲ್ಕು. ನೋಡಿ z ನ ಬೆಲೆ ಎಷ್ಟು ಈಸಿಯಾಗಿ ಬಂದ್ಬಿಡ್ತು, ಹೌದಲ್ಲ? ಇದನ್ನೇ ತಾವು ಇನ್ನೊಂದು ಒಂದು ಪ್ರಕಾರದಲ್ಲಿ ಬಿಡಿಸ್ಕೋಬಹುದು. ಅದೇನಪ್ಪಾ ಅಂತಂದ್ರೆ ಕೊಟ್ಟಂತ ಸಮೀಕರಣ ಬರ್ಕೊಂಡ್ಬಿಡಿ. ಓಕೆ, ತಮಗೆ ಕನ್ಫ್ಯೂಷನ್ ಆಗ್ತಾ ಇದೆಯಾ? ಸೊ ತಾವ್ ಮಾಡಿ ಇದನ್ನ ಎಡಬದಿಗೆ ಬರ್ಕೊಳ್ಳಿ, ಆರನ್ನ ಬಲಬದಿಗೆ ಬರ್ಕೊಂಡ್ಬಿಡಿ. ಸೊ ನೋಡಿ ಇಲ್ಲಿ z plus ಎರಡು ಈಕ್ವಲ್ ಟು ಆರು, ಹೌದಲ್ಲ? ಸೊ ನೋಡಿ ಈಗ ಇದು ಮೊದಲನೇ ಒಂದು ಸಮಸ್ಯೆ ಪ್ರಕಾರದಲ್ಲಿ ಆಯ್ತು. ಸೊ ನಾವು ಇದನ್ನ ಈಗ ಮಾಡೋಣ, z ಅನ್ನ ಅಲ್ಲೇ ಉಳಿಸಿಕೊಂಡು ಆರನ್ನ ಹಾಗೆ ಬರ್ಕೊಂಡು ಪ್ಲಸ್ ಎರಡನ್ನ ಆ ಬದಿಗೆ ಕಳುಹಿಸೋಣ. ಸೊ ಪ್ಲಸ್ ಎರಡು ಇದು ಮೈನಸ್ ಎರಡು ಆಗುತ್ತೆ. ಸೊ z equal to ಆರು ಮೈನಸ್ ಎರಡು ಎಷ್ಟು? ನಾಲ್ಕು. ನೋಡಿ ಸೇಮ್ ಉತ್ತರ ಬಂದ್ಬಿಡ್ತು, ಹೌದಲ್ಲ? ಸೊ z equal to ನಾಲ್ಕು, ಅದೇ ರೀತಿ z equal to ನಾಲ್ಕು. ಸೊ ತಾವು ಈ ಮೊದಲನೇ ಒಂದು ಪ್ರಕಾರ ಬಿಡಿಸ್ಕೊಳ್ಳಿ, ಕನ್ಫ್ಯೂಷನ್ ಆಗ್ತಿದ್ರೆ ಎರಡನೇ ಪ್ರಕಾರ ಬಿಡಿಸ್ಕೊಳ್ಳಿ, ಎರಡು ಸರಿ ಉತ್ತರನೇ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ನಾಲ್ಕನೇ ಒಂದು ಸಮಸ್ಯೆ. ಸೊ ಈ ಸಮಸ್ಯೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಗಮನವಿಟ್ಟು ನೋಡಿ. ಯಾಕೆಂದ್ರೆ ಇಲ್ಲಿ ಭಾಗಲಬ್ಧ ಸಂಖ್ಯೆ ಬಂದ್ಬಿಟ್ವಿ. ಸೊ ಭಾಗಲಬ್ಧ ಸಂಖ್ಯೆಯನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಹಿಂದಿನ ಒಂದು ಅಧ್ಯಾಯದಲ್ಲಿ ತಾವು ಕಂಪ್ಲೀಟ್ ಎಲ್ಲಾ ಅಭ್ಯಾಸಗಳು ನಮ್ಮ ಚಾನೆಲ್ ಇದೆ. ಸೊ ಅವು ನೀವೇನಾದ್ರೂ ಆ ವಿಡಿಯೋನ ನೋಡಿಲ್ಲಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ಕಂಪ್ಲೀಟ್ ಎಲ್ಲ ಅಭ್ಯಾಸಗಳನ್ನ ಹಾಗೂ ಎಲ್ಲ ಒಂದು ಐಡಿಯಾಗಳನ್ನ ಭಾಗಲಬ್ಧ ಸಂಖ್ಯೆ ಸಂಬಂಧಪಟ್ಟಂತೆ ಎಲ್ಲ ಐಡಿಯಾಗಳನ್ನ ಕ್ಲಿಯರ್ ಮಾಡ್ಕೋಬಹುದು. ಓಕೆ, ವಿಡಿಯೋ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಈಗ ಈ ಸಮಸ್ಯೆ ಬಿಡಿಸ್ಕೊಳ್ಳೋಣ ಬನ್ನಿ. ಸೊಲ್ಯೂಷನ್.
ಮೊದಲಿಗೆ ಕೊಟ್ಟಂತ ಸಮೀಕರಣ ಬರ್ಕೊಳ್ಳಿ. ಮೂರು ಅಪಾನ್ ಏಳು plus x is equal to ಹದಿನೇಳು ಅಪಾನ್ ಏಳು. ಓಕೆ, ನಾವೀಗ ಎಕ್ಸ್ ನ ಬೆಲೆಯನ್ನ ಕಂಡು ಹಿಡಿದುಕೊಳ್ಬೇಕು, ಹೌದಲ್ಲ? ಸೊ ಅದಕ್ಕಾಗಿ ನಾನು ಮಾಡ್ಬೇಕು, ಮೂರು ಅಪಾನ್ ಏಳನ್ನ ಸಮಚಿಹ್ನೆಯ ಇನ್ನೊಂದು ಬದಿಗೆ ಟ್ರಾನ್ಸ್ಫರ್ ಮಾಡೋಣ. ಓಕೆ, ಸೊ ಎಕ್ಸ್ ನ ಅಲ್ಲೇ ಬರೆಯೋಣ. ಈ ಹದಿನೇಳು ಅಪಾನ್ ಏಳು ಯಥಾ ಪ್ರಕಾರ. ಈ ಮೂರು ಅಪಾನ್ ಏಳು ಆ ಬದಿಗೆ ಹೋದಾಗ ನಮ್ಗೆಲ್ಲ ಗೊತ್ತಿದೆ ಅದರ ಒಂದು ಚಿಹ್ನೆ ಚೇಂಜ್ ಆಗುತ್ತೆ. ಆದ್ರೆ ಮೂರು ಅಪಾನ್ ಏಳರ ಎದುರಿಗೆ ಯಾವುದೇ ಚಿಹ್ನೆ ಇಲ್ಲ. ಸೊ ಅಂತ ತಿಳ್ಕೊಬೇಡಿ ವಿದ್ಯಾರ್ಥಿ, ಇಲ್ಲಿ ಯಾವುದೇ ಚಿಹ್ನೆ ಇಲ್ಲಪ್ಪ ಅಂತಂದ್ರೆ ಇಲ್ಲಿ ಪ್ಲಸ್ ಚಿಹ್ನೆ ಇದ್ದೇ ಇರುತ್ತೆ. ಸೊ ಈ ಪ್ಲಸ್ ಚಿಹ್ನೆ ಸಮ ಚಿಹ್ನೆ ಇನ್ನೊಂದು ಬದಿಗೆ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ಮೈನಸ್ ಆಗುತ್ತೆ. ಸೊ ಇದು ಮೈನಸ್ ಮೂರು ಅಪಾನ್ ಏಳು ಈಕ್ವಲ್ ಟು, ಈಗ ಇವೆರಡು ಭಾಗಲಬ್ಧ ಸಂಖ್ಯೆಗಳು ಅಥವಾ ತಾವು ಇವುಗಳನ್ನ ಭಿನ್ನ ರಾಶಿಗಳಂತ ತಿಳ್ಕೊಬಹುದು. ಸೊ ಭಿನ್ನ ರಾಶಿಗಳನ್ನಾಗ್ಲಿ ಭಾಗಲಬ್ಧ ಸಂಖ್ಯೆಗಳನ್ನಾಗ್ಲಿ ಯಾವ ರೀತಿ ಮೈನಸ್ ಮಾಡಬೇಕು ಅಂತ ಈಗಾಗಲೇ ಸೆವೆಂತ್ ಹಾಗೂ ಏಟ್ತ್ ನಲ್ಲಿ ಬಹಳಷ್ಟು ತಿಳ್ಕೊಂಡಿದ್ದಾರೆ, ಹೌದಲ್ಲ? ಛೇದ ನೋಡಿ ಏಳು ಮತ್ತು ಏಳು ಸೊ ಸಮವಾಗಿವೆ. ಸೊ ಛೇದವನ್ನ ಹಾಗೆ ಬರ್ಕೊಂಡ್ಬಿಡಿ. ಸೊ ಛೇದಗಳು ಸಮವಿದ್ದಾಗ ಅಂಶಗಳನ್ನ ನಾವು ಡೈರೆಕ್ಟ್ ಆಗಿ ಮೈನಸ್ ಮಾಡಿಬಿಡ್ತೀವಿ. ಸೊ ಹದಿನೇಳು ಮೈನಸ್ ಮೂರು ಈಕ್ವಲ್ ಟು ಹದಿನೇಳು ಮೈನಸ್ ಮೂರು ಎಷ್ಟು? Very good. So ಇದು ಹದಿನಾಲ್ಕು ಅಪಾನ್ ಏಳು. ಸೊ ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತಲ್ಲ. ಹಾ, ಇಲ್ಲಿಗೆ ಸಮಸ್ಯೆ ಮುಗಿತಪ್ಪ ಅಂತ ತಿಳ್ಕೊಬೇಡಿ. ಈಗ ಈ ಎರಡು ಸಂಖ್ಯೆಗಳನ್ನ ಭಾಗಾಕಾರ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಭಾಗ ಮಾಡಿಬಿಡಿ. ಓಕೆ, ನೋಡಿ ಏಳರ ಮಗ್ಗೆಯಲ್ಲಿ ಏಳು ಒಂದರಿಂದ ಹದಿನಾಲ್ಕು ಎರಡರಿಂದ. ಸೊ ಫೈನಲ್ ಉತ್ತರ ಎರಡು. ಸೊ ಎಕ್ಸ್ ನ ಬೆಲೆಯು ಎರಡು. ತೀತಲ ವಿದ್ಯಾರ್ಥಿಗಳೇ. ಸೊ ಈ ರೀತಿ ಇನ್ನು ನೆಕ್ಸ್ಟ್ ಬರ್ತಾ ಬರ್ತಾ ಸಮಸ್ಯೆಯು ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಹೋಗುತ್ತವೆ. ಆದ್ರೆ ಇವು ಹಂಡ್ರೆಡ್ ಪರ್ಸೆಂಟ್ ಡಿಫಿಕಲ್ಟ್ ಅಲ್ಲ, ಐಡಿಯಾ ಇಂಪಾರ್ಟೆಂಟ್. ಕಾಮನ್ ಸೆನ್ಸ್ ಅನ್ನ ಬಳಸಿಕೊಂಡು ತಾವು ಸಮಸ್ಯೆಗಳನ್ನ ಬಿಡಿಸ್ಕೋಬೇಕು. ಓಕೆ, ಇನ್ನು ಮುಂದಿನ ಸಮಸ್ಯೆ ತಿಳಿದುಕೊಳ್ಳೋಣ ಬನ್ನಿ. ಈಗ ವಿದ್ಯಾರ್ಥಿ ಐದನೇ ಒಂದು ಸಮಸ್ಯೆ, ಆರು ಎಕ್ಸ್ ಈಕ್ವಲ್ ಟು ಹನ್ನೆರಡು ಸೊಲ್ಯೂಷನ್. ಸೊ ನೋಡಿ ಮತ್ತೆ ಒಂದು ಡಿಫ್ರೆಂಟ್ ಆದಂತ ಒಂದು ಸಮಸ್ಯೆ ಬಂದ್ಬಿಡ್ತು. ಆರು ಎಕ್ಸ್ ಈಕ್ವಲ್ ಟು ಹನ್ನೆರಡು. ವಿದ್ಯಾರ್ಥಿ ಈಗಾಗಲೇ ನಾವು ಹಿಂದಿನ ಒಂದು ಅಭ್ಯಾಸದಲ್ಲಿ ಬಹಳಷ್ಟು ತಿಳ್ಕೊಂಡಿದ್ದೀವಿ. ಅದೇನಪ್ಪಾ ಅಂತಂದ್ರೆ ಈ ರೀತಿ ಒಂದು ಸ್ಥಿರಾಂಕ ಅಂದ್ರೆ ಒಂದು ಅಂಕಿ ಅಥವಾ ಒಂದು ಸಂಖ್ಯೆ ಹಾಗೂ ಒಂದು ಅಕ್ಷರ ಇವೆರಡನ್ನ ಜೋಡಿ ಮಾಡಿ ಬರೆದಾಗ ಅವುಗಳ ಮಧ್ಯದಲ್ಲಿರುವಂತಹ ಚಿಹ್ನೆ ಗುಣಾಕಾರ ಚಿಹ್ನೆ. ನೆನಪಿಟ್ಕೊಳ್ಳಿ, ಈ ಆರು ಮತ್ತು ಎಕ್ಸ್ ಗಳ ಮಧ್ಯ ಗುಣಾಕಾರ ಚಿಹ್ನೆ ಇರುತ್ತೆ. ಸೊ ನಾವೀಗ ಎಕ್ಸ್ ಅನ್ನ ಅಲೋನ್ ಮಾಡ್ಬೇಕು, ಅಂದ್ರೆ ಇದನ್ನ ಒಂಟಿಯಾಗಿ ಮಾಡಬೇಕು. ಸೊ ಅದಕ್ಕಾಗಿ ನಾವೇನ್ ಮಾಡೋಣ, ಎಕ್ಸ್ ಅಂತ ಬರ್ಕೊಂಡ್ಬಿಡೋಣ ಈ ಹನ್ನೆರಡನ್ನ ಯಥಾ ಪ್ರಕಾರ. ಹಾಗಾದರೆ ಈ ಆರನ್ನ ಏನ್ ಮಾಡಬೇಕು? ಒಂದು ಮಾತನ್ನ ನೆನಪಿಟ್ಕೊಳ್ಳಿ ವಿದ್ಯಾರ್ಥಿ, ಇದು ಮೊದಲನೇ ಬಾರಿ ತಾವು ತಿಳ್ಕೊಳ್ತಾ ಇದ್ದೀರಾ.
ಆರು ಮತ್ತು ಎಕ್ಸ್ ಗಳ ಮಧ್ಯದಲ್ಲಿ ಗುಣಾಕಾರ ಚಿಹ್ನೆ ಇದ್ದಾಗ ಆರನ್ನು ನಾವು ಓರೆ ಗುಣಾಕಾರ ಮಾಡಬೇಕು, ಅಂದ್ರೆ ಇಲ್ಲಿ ಛೇದದಲ್ಲಿ ಕಳಿಸಬೇಕು. ಸೊ ಅಪಾನ್ ಆರು, ನೋಡಿ ಹನ್ನೆರಡು ಅಪಾನ್ ಆರು ಆಯ್ತು. ಅದೇನಾದ್ರೂ ಆರು ಪ್ಲಸ್ ಎಕ್ಸ್ ಈಕ್ವಲ್ ಟು ಹನ್ನೆರಡು ಅಂತ ಇದ್ದಾಗ ನಾವೇನ್ ಮಾಡ್ತೀವಿ, ಎಕ್ಸ್ ಈಕ್ವಲ್ ಟು ಈ ಹನ್ನೆರಡು, ಆರನ್ನ ಆ ಬದಿಗೆ ಕಳಿಸ್ತೀವಿ, ಅವಾಗ ಮೈನಸ್ ಆರು ಅಂತ ಆಗುತ್ತೆ. ಸೊ ಈಗ ಮೈನಸ್ ಆಗ್ಲಿಕ್ಕೆ ಕಾರಣ ಆರು ಮತ್ತು ಎಕ್ಸ್ ಗಳ ಮಧ್ಯೆ ಪ್ಲಸ್ ಚಿಹ್ನೆ ಇದೆ. ಅದೇ ರೀತಿ ಇಲ್ಲಿ ಆರು ಭಾಗಾಕಾರ ಆಗ್ಲಿಕ್ಕೆ ಕಾರಣ ಆರು ಮತ್ತು ಎಕ್ಸ್ ಗಳ ಮಧ್ಯ ಗುಣಾಕಾರ ಚಿಹ್ನೆವಿದೆ. ಸೊ ಈ ಡಿಫ್ರೆನ್ಸ್ ಅನ್ನ ತಿಳ್ಕೊಂಡಿರ್ಬೇಕು. ಪ್ಲಸ್ ಅಥವಾ ಮೈನಸ್ ಇದ್ದಾಗ ಮಾತ್ರ ಆರನ್ನ ಆ ಬದಿಗೆ ಕಳುಹಿಸಿ ಅದರ ಚಿಹ್ನೆ ಚೇಂಜ್ ಮಾಡ್ಕೋಬೇಕು. ಗುಣಾಕಾರ ಚಿಹ್ನೆ ಇದ್ದಾಗ ಆ ಒಂದು ಅಂಕಿಯನ್ನು ನಾವು ಒರೆ ಗುಣಾಕಾರ ಮಾಡಿ ಛೇದದಲ್ಲಿ ಬರೆಯಬೇಕು, ತಿಳಿತಲ್ಲ? ಈಗ ನೆಕ್ಸ್ಟ್ ಮತ್ತೆ ಕಾಮನ್ ಸ್ಟೆಪ್, ಇವೆರಡು ಸಂಖ್ಯೆ ಭಾಗ ಆಗ್ತವೆ, ಚೆಕ್ ಮಾಡ್ಕೊಳ್ಳಿ. ಹೌದು ವಿದ್ಯಾರ್ಥಿ, ಆರರ ಮಗ್ಗಿಯಲ್ಲಿ ಆರು ಒಂದರಿಂದ ಹನ್ನೆರಡು ಎರಡರಿಂದ, ಆದ್ದರಿಂದ ಎಕ್ಸ್ ಈಕ್ವಲ್ ಟು ಎರಡು. ನೋಡಿ, ತುಂಬಾ ಈಸಿ ಒಂದು ಸಮಸ್ಯೆ, ಹೌದಲ್ಲ? ಇನ್ನು ಆರನೇ ಒಂದು ಸಮಸ್ಯೆ ಸೊಲ್ಯೂಷನ್. ಕೊಟ್ಟಂತ ಸಮೀಕರಣ ಬರ್ಕೊಂಡ್ಬಿಡಿ. ಟಿ ಅಪಾನ್ ಐದು ಈಕ್ವಲ್ ಟು ಹತ್ತು. ನೋಡಿ, ಈ ಐದನೇ ಸಮಸ್ಯೆ ಮತ್ತು ಆರನೇ ಸಮಸ್ಯೆ ಒಂದು ಹೊಸ ಒಂದು ಮ್ಯಾಥ್ಸ್ ಅನ್ನ ತಮಗೆ ಕಲಿಸ್ತಾ ಇವೆ. ಅದೇನಪ್ಪಾ ಅಂತಂದ್ರೆ ಅಕ್ಷರ ಮತ್ತು ಸಂಖ್ಯೆಗಳ ಮಧ್ಯೆ ಗುಣಾಕಾರ ಚಿಹ್ನೆ ಇದ್ದಾಗ ಆ ಸಂಖ್ಯೆ ಭಾಗಾಕಾರ ಆಗುತ್ತೆ. ಇನ್ನು ಅಕ್ಷರ ಮತ್ತು ಸಂಖ್ಯೆಗಳ ಮಧ್ಯದಲ್ಲಿ ಭಾಗಾಕಾರ ಚಿಹ್ನೆ ಇದ್ದಾಗ ಇದರ ಒಂದು ಅಪೋಸಿಟ್ ಅಂತ ತಿಳ್ಕೊಂಡ್ಬಿಡಿ. ಆ ಇದನ್ನ ನಾವಿಲ್ಲಿ ಗುಣಾಕಾರ ಮಾಡಬೇಕು. ಇದರ ಅರ್ಥ ಟಿ ಹಾಗೆ ಬರ್ಕೊಂಡು ಈ ಹತ್ತನ್ನ ಹಾಗೆ ಬರ್ಕೊಂಡು ಐದು ಇಲ್ಲಿ ಗುಣಾಕಾರ ಆಗುವುದು. ಸೊ ಗುಣಾಕಾರ ಐದು. ಸೊ ನೋಡಿ, ಇದು ಹೊಸ ರೂಲ್ಸ್. ಗುಣಾಕಾರ ಚಿಹ್ನೆ ಇದ್ದಾಗ ಭಾಗಾಕಾರ ಆಗುವುದು, ಭಾಗಾಕಾರ ಚಿಹ್ನೆ ಇದ್ದಾಗ ಗುಣಾಕಾರ ಆಗುವುದು, ಹೌದಲ್ಲ? ಅದೇ ಸಂಖ್ಯೆ ಏನಾದ್ರೂ ಅಂಶದಲ್ಲಿದ್ದಾಗ ಅದನ್ನ ನಾವು ಛೇದದಲ್ಲಿ ಕಳಿಸ್ತೀವಿ ಈ ರೀತಿ, ಹೌದಲ್ಲ? ಆದ್ರೆ ಈಗಾಗಲೇ ಭಾಗಾಕಾರವಿದೆ, ಅದನ್ನ ನಾವೀಗ ಗುಣಾಕಾರ ಮಾಡಬೇಕು. ಸೊ ಟಿ ಈಕ್ವಲ್ ಟು ಹತ್ತು ಗುಣಾಕಾರ ಐದು, ಇದು ಐವತ್ತು. ಸೊ ಇದು ಟಿ ನ ಬೆಲೆ. ಸೊ ತುಂಬಾ ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡಿದ್ವಿ ವಿದ್ಯಾರ್ಥಿಗಳೇ. ಸೊ ತಾವು ಮಾಡಿ. ಸೊ ಈ ವಿಡಿಯೋನ ತಾವು ಮತ್ತೆ ಎರಡು ಬಾರಿ ನೋಡಿ ಇದನ್ನ ಪರ್ಫೆಕ್ಟ್ ಮಾಡ್ಕೋಬೇಕು, ಯಾಕಂದ್ರೆ ಇದು ತುಂಬಾ ಬೇಸಿಕ್ಸ್, ತುಂಬಾ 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 ಬೇಸಿಕ್ಸ್. ಸೊ ಎಡೆ ತಮ್ಗೆ ತಿಳಿದ್ಬಿಟ್ರೆ ನಾವು ಇನ್ನೂ ಚೆನ್ನಾಗಿ ಮುಂದಿನ ಒಂದು ತರಗತಿಯಲ್ಲಿ ಅಭ್ಯಾಸ ಮಾಡ್ಕೋಬಹುದು. ಸೊ ನಾವು ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣ. ಮುಂದಿನ ಒಂದು ಸಮಸ್ಯೆಗಳನ್ನ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ಒಂದು ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿ ಇನ್ನು ಕೇವಲ ಆರು ಸಮಸ್ಯೆಗಳು ಉಳಿದಿವೆ. ಆರು ಸಮಸ್ಯೆಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಉಳಿದ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ಚೆಕ್ ಮಾಡ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.